ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಈಗ ನೋಡ್ರಿ, ನಾವು ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋಗಲು ಈ ಪಾರ್ಕಿಂಗ್ ವ್ಯವಸ್ಥೆ, ಪಾರ್ಕಿಂಗ್ ಏನು ಏರಿಯಾ ಇರುತ್ತಲ್ಲ ಅಲ್ಲಿ ಬಂದು ತಲುಪಿದ್ದೀವಿ. ಇದೇ ನೋಡಿ ಪೂರ ಪಾರ್ಕಿಂಗ್ ಏರಿಯಾ, ಒಂದು ಐವತ್ತು ಅರವತ್ತು ಎಕರೆದಾಗ ಮಾಡಿರೋಗು ಭಾಳ ಅಚ್ಚುಕಟ್ಟಾಗಿದೆ. ಈಗ ಅಷ್ಟು ಕ್ಲೀನ್ನೆಸ್ ಅಂದ್ರೆ ಅಷ್ಟು ಕ್ಲೀನ್ನೆಸ್ಸು. ನಾವು ಅಲ್ಲಿಂದ ಅದು ಪಾರ್ಕ್ ಮಾಡಿ ಇಲ್ಲಿಂದ ಬಸ್ಸಿಗೆ ಹೋಗ್ಬೇಕು. ಅವ್ರ ಬಸ್ ಇರ್ತಾವ, ಅದ ಬಸ್ ಇಲ್ಲೇ ಹಿಡಿದು ಬಸ್ಸಿಗೆ ಹೋಗ್ಬೇಕು. ಅದು ಎಲ್ಲಿ ಮಟ್ಟ ಹೋಗುತ್ತೆ ಅಂದ್ರೆ ಪಂಪಾ ನದಿ ಮಟ್ಟ ಹೋಗುತ್ತೆ. ಆ ಪಂಪಾ ನದಿಯಿಂದ ಅಲ್ಲಿ ಮುಂದೆ ಬೆಟ್ಟ ಹತ್ತೋದು. ಇದು ಪೂರ ಪಾರ್ಕಿಂಗ್ ಏರಿಯಾ. ಇಲ್ಲಿನೂ ಅನ್ನ ಸಂತರ್ಪಣೆ ಕೇಂದ್ರ ಇರುತ್ತೆ, ಮಾಲಾಧಾರಿಗಳಿಗೆ ವಿಶ್ರಾಂತ ವಿಶ್ರಾಂತಿಗೆ ಸ್ಥಳ ಇರುತ್ತೆ. ಹಾಂ, ಅದ ಈಗ ನೋಡ್ರಿ ನಾವು ಬಂದು ತಲುಪಿದೀವಿ. ಇದು ಪಂಪಾ ನದಿ. ಪಂಪಾ ನದಿ ಬಂದು ತಲುಪಿದೀವಿ. ಪಂಪಾ ನದಿಯಲ್ಲಿ ನಾವಿನ್ನು ಇಲ್ಲಿ ಫ್ರೆಶ್ ಅಪ್ ಆಗಿ ಇಲ್ಲಿ ಸ್ನಾನ ಗೀನ ಮಾಡಿಕೊಂಡು ಪವಿತ್ರ ಪಂಪಾ ನದಿಯಲ್ಲಿ ಸ್ನಾನ ಅದು ಮಾಡಿಕೊಂಡು ಮುಂದಿನ ಸ್ಟಾರ್ಟ್ ಮಾಡಬೇಕು. ಈಗ ನಾವು ಸ್ನಾನ ಗೀನ ಆಯಿತು, ನಾವು ರೆಡಿ ಆದ್ವಿ. ಹಾಂ, ಇಲ್ಲಿಂದ ಈಗ ಮುಂದೆ ಬೆಟ್ಟ ಹತ್ತಕ್ಕೆ ಇದೇ ನೋಡ್ರಿ ಪಂಪಾ ನದಿ. ಹ್ಞೂ ಪಂಪಾ ನದಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಪಂಪಾ ನದಿ. ಪಂಪಾ ನದಿಯಿಂದ ನಾವೀಗ ಪೂರ ಪಂಪ ಮಾಲಾಧಾರಿಗಳು, ಅಯ್ಯಪ್ಪ ಮಾಲಾಧಾರಿಗಳು ಬರ್ತಾ ಇದ್ದಾರೆ ನೋಡ್ರಿ. ಹ್ಞೂ ಇಲ್ಲಿ ನಿಮಗೆಲ್ಲ ವ್ಯವಸ್ಥೆ ಇರುತ್ತೆ. ಇಲ್ಲಿ ಏನೇನು ಮಾಡ್ತಾರೆ ಅಂತಂದ್ರೆ ಪಿತೃ ಇಲ್ಲಿ ಎಲ್ಲ ಫ್ರೆಶ್ ಅಪ್ ಆಗ್ತಾರೆ. ಮತ್ತು ಹಿರಿಯರಿಗೆ ಪಿತೃಪಂಡ ದಾನ ದಾನವನ್ನು ಮಾಡ್ಲಿಕ್ಕೆ ಇಲ್ಲಿ ಭಾಳ ಮಂದಿ ಮಾಡ್ತಾರೆ. ಈಗ ನಾವು ಬಂದು ತಲುಪಿರೋದು ಇದು ಯಾವುದು ಪಂಪಾ ನದಿ. ಪಂಪಾ ನದಿಗೆ ಎಲ್ಲರೂ ಬರ್ತಾರೆ. ಇದು ನೋಡಿ ಪವಿತ್ರ ಪಂಪಾ ನದಿ. ಹ್ಞೂ ನಾವು ಬಂದು ತಲುಪಿದಾಗ ನಾಲ್ಕು ಗಂಟೆ, ನಾಲ್ಕು ಗಂಟೆ ಅಂದರೆ ಐದು ಗಂಟೆ ಮಟ್ಟ ನಾವು ಫ್ರೆಶ್ ಅಪ್ ಆದ್ವಿ. ಮತ್ತು ಇನ್ನು ಇನ್ನೊಂದು ಸೂಚನೆ ಏನಂದ್ರೆ, ಇಲ್ಲಿ ಅವರು ದೇವಸ್ಥಾನದವರು ಬಟ್ಟೆಗಳನ್ನ ಎಲ್ಲಿ ಒಗೆಯಕ್ಕೆ ಹೋಗ್ರಿ ಅಂತಿರ್ತಾರೆ, ಅದರ ಮಾಲಾಧಾರಿಗಳು ಅಲ್ಲೇ ಇದು ಮಾಡ್ತಾರೆ. ದಯಮಾಡಿ ಒಂದು ಸ್ವಲ್ಪ ಕ್ಲೀನ್ನೆಸ್ ಮೇಂಟೈನ್ ಮಾಡಿರಿ. ಇದಾದ ನಂತರ ನಾವೀಗ ಅಯ್ಯಪ್ಪ ಬೆಟ್ಟ ಹತ್ತ ಸಣ್ಣ ಪಾದ ಅಂತಾರೆ ಇದಕ್ಕೆ, ಸಣ್ಣ ಪಾದ. ನಾವೀಗ ಎರೆಮುಡಿಯನ್ನು ಈಗ ಉಳಿದಿದ್ವಲ್ಲ, ನಾನು ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅಲ್ಲಿಂದ ನಡೀತಾ ಬಂದ್ರೆ ದೊಡ್ಡ ಪಾದ, ಇದು ಸಣ್ಣ ಪಾದ. ಇಲ್ಲಿ ಹತ್ತೋದು ಸಣ್ಣ ಪಾದಕ್ಕೆ, ಸಣ್ಣ ಪಾದ ನಾವೀಗ ಹತ್ತೋಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನಮ್ಮ ಒಬ್ಬ ನಮ್ಮ ಜೋಡಿ ಬಂದಂಥ ದೋಸ್ತರು ಇಲ್ಲೇ ಮಾಲಾ ಇಲ್ಲೇ ಮಾಲೆ ಹಾಕುವಂಥ ಒಂದು ಕಾನ್ಸೆಪ್ಟ್ನಾಗ ಬಂದಿದ್ರು ಅವರು. ಅವ್ರಿಗೆ ಏನೈತಲ್ಲ, ಅವ್ರಿಗೆ ಹೋಗಿ ಇಲ್ಲೊಂದು ಗಣೇಶ್ ಟೆಂಪಲ್ ಬರುತ್ತೆ, ಇದೆಲ್ಲ ಆಗಿ ಇಲ್ಲಿ ಮ್ಯಾಲೆ ಹೋಗ್ತೇವಲ್ಲ, ಇಲ್ಲೊಂದು ಗಣೇಶ್ ಟೆಂಪಲ್ ಬರುತ್ತೆ. ಇಲ್ಲಿ ಗಣೇಶ್ ಟೆಂಪಲ್ ಒಂದು ಚೆಕ್ ಪೋಸ್ಟ್ ಇದೆ. ಅಲ್ಲಿ ನಮ್ದು I D ಗಿಡಿ ಎಲ್ಲ ಸ್ಕ್ಯಾನ್ ಆಗುತ್ತೆ, ಅಲ್ಲೇ ಟಿಕೆಟ್ ಬರುತ್ತೆ, ಅಲ್ಲಿ ಬಿಡುತ್ತೆ. ಆ ಒಂದು ಪ್ಲೇಸಲ್ಲಿ ಇಲ್ಲಿಗೆ ಬರ್ತದೆ ನೋಡ್ರಿ. ಈ ಒಂದು ಪ್ಲೇಸ್ ಬಂದ ತಕ್ಷಣ ಇಲ್ಲಿ ಏನು ಮಾಡ್ತಾರೆ ಅಂತಂದ್ರೆ, ಅಲ್ಲಿ ನಮ್ಮ ಇದೆ ಈ ಒಂದು ಪ್ಲೇಸ್ ಇದೆಯಲ್ಲ, ಇಲ್ಲಿ ಒಂದು ಎಲ್ಲ ಇಲ್ಲೇ ಒಂದು ಅಲ್ಲೇ ಬಂದು ಮಾಲೆ ಹಾಕೋರು ಇರ್ತಾರಲ್ಲ, ಆ ಒಂದು ಜನ ಇಲ್ಲಿ ಬಂದು ಮಾಲೆಯನ್ನು ಹಾಕ್ತಾರೆ. ಮಾಲೆಯನ್ನು ಹಾಕಿ ಅವರು ಬೆಟ್ಟ ಹತ್ತಿ ಮತ್ತು ಬೆಟ್ಟ ಇಳಿದು ಬಂದು ಇದು ನೋಡ್ರಿ ಇಲ್ಲಿ ಪೂರ ಅದ ಹೇಳಿದ್ನಲ್ಲ, ಇಲ್ಲಿಂದ ಚೆಕ್ಕಿಂಗ್ ಆಗುತ್ತೆ, ಇಲ್ಲಿ ಮಾಲೆ ಹಾಕ್ತಾರಂತೇಳಿ. ಇದಾದ ಏರಿಯಾ. ಇಲ್ಲಿಂದ ನಮ್ಮ ಫ್ರೆಂಡ್, ನಮ್ಮ ಸ್ವಾಮಿ ಯಾರು ಬಂದಿರಲ್ಲ ನಮ್ಮ ಜೊತೆ ಫ್ರೆಂಡು, ಅವರು ಇಲ್ಲಿಂದ ಮಾಲೆ ಹಾಕಿ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ನಾವು. ಚೆಕ್ ಪೋಸ್ಟ್ ಮುಗಿಸ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಈಗ ನೀವು ಬೆಟ್ಟ ಹತ್ತೋಕೆ ಆಲ್ಮೋಸ್ಟ್ ಏಳು ಕಿಲೋಮೀಟ್ರ್ ಬರುತ್ತೆ ಇಲ್ಲಿಂದ, ಏಳು ಏಳುವರೆ ಕಿಲೋಮೀಟ್ರ್ ಆಗುತ್ತೆ. ಅಂದ್ರೆ ಒಂದು ಗಾಡೀಲಿ ಹೋಗೋ ದಾರಿನೂ ಇದೆ, ಅದು ಅದು ಒಂದು ಸ್ವಲ್ಪ ಸಮತಟ್ಟಾಗಿದೆ. ಅಲ್ಲಿಂತ್ರನೂ ಜನ ಹೋಗ್ತಾರೆ, ಭಾಳ ಎದಿಗೆ ಏರು ಆಗಬಾರ್ದು ಅನ್ನೋ ಜನ ಹೋಗ್ತಾರೆ. ಆದ್ರೆ ನಾವು ನಾರ್ಮಲ್ ದಾರಿನೇ ಹೋದ್ವಿ, ಭಾಳ ಏರಿತ್ತು. ಆದರೆ ಹೋಗಿ ನಾನು ನೋಡಿ ಹೇಗಿದೆ ಅಂತೇಳಿ. ಇಳಿಲು ಇಳಿ ಮುಂದೆ ಪೂರ ಇಳಕಲಾಗುತ್ತೆ, ಏರು ಮುಂದೆ ಪೂರ ಏರುತ್ತೆ. ಅಯ್ಯಪ್ಪ ಮಾಲಾಧಾರಿ ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ಇಲ್ಲಿ ಸ್ವಲ್ಪ ಹುಷಾರಾಗಿ ಬೆಟ್ಟ ಹತ್ತೋಕ್ಕೆ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಓಕೆ, ಆ ನಂತರ ನಾವೀಗ ಇಲ್ಲಿ ನೋಡಿ, ಈಗ ನಾವು ಬೆಟ್ಟ ಹತ್ತೋಕೆ ಸ್ಟಾರ್ಟ್ ಮಾಡಿದ್ವಿ. ಬೆಟ್ಟ ಹಸ್ಟ್ ಹತ್ತೋಕೆ ಹಾಂ ಇದು ಇದು ಚೆಕ್ ಪೋಸ್ಟಿಗೆ ಬಂದು ಇವ್ರು ತಲುಪ್ತಿರ್ತಾರಲ್ಲ ಇದು. ಆ ನಂತರ ಇಲ್ಲಿ ಬೆಟ್ಟ ಹತ್ತಿ ಬ ಈಗ ನೋಡ್ರಿ ನಾವು ಶಬರಿಮಲೆ ತಲುಪಿದ್ದೀವಿ. ಶಬರಿಮಲೆ ತಲುಪಿದ್ದೀವಿ. ಈ ಪೂರ ಏರಿಯಾ ಎಲ್ಲ ಭಾಳ ಗದ್ದಲಿದ್ದಾಗ ಪೂರ ಇದು ಆಗಿರುತ್ತಂತಿದು, ಏನೋ ಪೂರ ಅಯ್ಯಪ್ಪ ಮಾಲಾಧಾರಿಗಳನ್ನು ನೋಡಿದ್ದೆ. ಇಲ್ಲಿ ಎರಡು ಈ ಕೌ ಏನು ನಾವು ನಡೀತಿರ್ತೇವಲ್ಲ ಈ ಕೌಂಟರ್ ನಾರ್ಮಲ್, ಇದೆಲ್ಲ ಕೌಂಟರ್ ಇದೆಲ್ಲ ನಿಮ್ಗೆ ಕಾಣಿ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಪೂರ ಅಯ್ಯಪ್ಪ ಮಾಲಾಧಾರಿಗಳ ವೇಟಿಂಗ್ ಮಾಡಬೇಕು. ನಾರ್ಮಲ್ ಸಿವಿಲ್ ಇರೋರು ನಾವೀಗ ಹೋಗ್ತಾ ಇದ್ದೀವಲ್ಲ, ನಾರ್ಮಲ್ದಿಂದ ಹೋಗಿ ಗುಡಿಯ ಆ ಕಡೆಯಿಂದ ಇನ್ನೊಂದು ದರ್ಶನದ ಸಾಲಿದೆ, ಆ ದರ್ಶನ ತಗೊಂಡು ಬರಬೇಕು. ನಾವು ಈ ಒಂದು ಲೈನಲ್ಲಿ ಹೋಗುವಂಗಿಲ್ಲ. ಇದು ಯಾಕಂದರೆ ಈ ಲೈನಲ್ಲಿ ಹೋದರೆ ಹದಿನೆಂಟು ಮೆಟ್ಟಲ ಹದಿನೆಂಟು ಮೆಟ್ಟಲಿಗೆ ಹೋಗಿ ಸೇರುತ್ತಿದ್ದು. ಅಲ್ಲಿ ಅವರು ಇದು ಮಾಡ್ತಾರೆ, ಹೋಗಿ ದರ್ಶನ ಮಾಡ್ತಾರೆ. ಈಗ ನೋಡ್ರಿ, ನಾವು ಈಗ ಜಸ್ಟ್ ನಾವು ಈಗ ಪ ಸಾಯಂ ಬೆಳಗ್ಗೆ ಏಳು ಗಂಟೆ ಆಗಿದೆ, ಏಳು ಏಳುವರೆ ಆಗಿದೆ. ನಾವೀಗ ಬಂದು ಶಬರಿಮಲೆ ತಲುಪಿದ್ದೀವಿ. ಶಬರಿಮಲೆ ಸನ್ನಿಧಾನ ತಲುಪಿದ್ವಿ, ಶಬರಿಮಲೆ ಪಾದಯಾತ್ರೆ. ಓಕೆ, ಇದೇ ನೋಡಿ. ಈಗ ನಾವು ಈ ಸೈಡಿಂದ ನಮ್ಮ ನಾರ್ಮಲ್ ದರ್ಶನ, ಸಿವಿಲ್ ದರ್ಶನಕ್ಕೆ ಈ ನೋಡಿ ಅಯ್ಯಪ್ಪ ದರ್ಶನ ಹದಿನೆಂಟು ಮೆಟ್ಲು ಕಾಣ್ತಿರ್ಬೋದು, ಹದಿನೆಂಟು ಮೆಟ್ಲು ಹಟ್ಟೋದು ಕಾಣ್ತಿರ್ಬೋದು ನೀವು. ಅಯ್ಯಪ್ಪ ಮಾಲಾಧಾರಿಗಳು ಹತ್ತಿದ್ದಾರೆ ನೋಡಿ ಇಲ್ಲಿ. ಅಂದ್ರೆ ಸಿವಿಲ್ನವ್ರಿಗೆ ಯಾರಿಗೂ ಅಯ್ಯಪ್ಪ ಮಾಲೆಯನ್ನು ಹಾಕಿರಟ್ಟ ಐವತ್ತು ಹದಿನೆಂಟು ಮೆಟ್ಲು ಹತ್ತಕ್ಕೆ ಚಾನ್ಸಸ್ ಇದೆ. ಮತ್ತು ಇಲ್ಲಿ ಸೆಕ್ಯೂರಿಟಿ ಮತ್ತು ಇಲ್ಲಿ ಕ್ಲೀನ್ನೆಸ್ ನೋಡಿದ್ರೆ ಭಾಳ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಏನು ಒಂದು ಲೋಪದೋಷ ಆಗದಂಗೆ. ಹಾಗೂ ಈ ಪೊಲೀಸರಿಗೊಂದು ಸೆಲ್ಯೂಟ್ ಹೇಳ್ಬೋದು. ಬಹಳ ಅಚ್ಚುಕಟ್ಟು ಅಚ್ಚುಕಟ್ಟು ಅಂತಂದ್ರೆ ಈಗಿನ ಇಲ್ಲಿ ನಾವು ಒಂದು ಸ್ವಲ್ಪ ಫೋಟೋ ಗಿಟೋ ತೆಗೆಸ್ಕೊಂಡು ನಂತರ ಈ ಸೈಡಿಂದ ಇಲ್ಲಿ ನಾವು ಅಲ್ಲೇನು ಹೋಗಿದ್ವಲ್ಲ ಆ ಸೈಡಿಂದ ಮುಂದೆ ಈಗ ಕಾಣ್ತಾ ಇದೆ ನೋಡಿ. ಇಲ್ಲಿಂದ ಮುಂದೆ ಬಂದು ನಂತರ ಈ ಟೈಪ್ ಒಂದು ಇದು ಇದೆ. ಇಲ್ಲಿ ಪ್ರಸಾದ್ ಕೌಂಟ್ರು, ಮಾ ಮಲ್ಕಾಪುರಿ ದೇವಿ ಟೆಂಪಲ್ಲು, ಆ ಸೈಡಿಂದ ಈ ಒಂದು ಸರ್ವದರ್ಶನ ನಾರ್ಮಲ್ ಸಿವಿಲ್ ದರ್ಶನಕ್ಕೆ ಇದಿರುತ್ತೆ. ನಾವಿನ್ನು ಸ್ವಲ್ಪ ಸುತ್ತಕ್ಕೆ ಹೋದ್ರಿಂದ ಅಯ್ಯಪ್ಪ ಮಾಲಾಧಾರಿಗಳು ಯಾರು ಇರ್ತಾರಲ್ಲ ಅವ್ರನ್ನ ಈ ನಾವು ಹದಿನೆಂಟು ಮೆಟ್ಲಾದ ಮತ್ತು ಅವ್ರು ಬಂದು ಇಲ್ಲಿ ಇದೇ ಲೈನಲ್ಲಿ ಸೇರ್ತಾರೆ, ಇದೇ ಲೈನಲ್ಲಿ ಸೇರ್ತಾರೆ. ನಾವೀಗ ಈ ಒಂದು ಇದು ಮಾಡಿಕೊಂಡು ನಾವೀಗ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಬಂದ್ವಿ. ಇಲ್ಲಿ ಮಟ್ಟ ಆಟ ನಾವು ವಿಡಿಯೋ ಮಾಡ್ಬೋದು, ಹ್ಞೂ ಇಲ್ಲಿ ಮಟ್ಟ ವಿಡಿಯೋ ಮಾಡ್ಬೋದು. ಆ ನಂತರ ನಮ್ಗೆ ಮುಂದೆ ಅಲೋ ಇರಲಿಲ್ಲ. ನೀವು ನೋಡ್ತಿರ್ಬೋದು, ನಾನೀಗ ಟೆಂಪಲ್ ತೋರಿಸ್ತಾ ಇದ್ದೀನಿ ನಿಮ್ಗೆ ಹಿಂದೆ ಕಾಣೋದು. ಅಲೋ ಇರಲಿಲ್ಲ, ಆದರೂ ಬೇಯ್ತಾಯಿದ್ರು. ನಾವು ಕ್ಷಮಾಪಣೆ ಇರಲಿ, ಆದರೂ ನಾವು ಸ್ವಲ್ಪ ವಿಡಿಯೋ ಮಾಡಿದ್ವಿ. ಇದೇ ನೋಡಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನ. ನೋಡಿ ಇಲ್ಲಿ ಇದು ಗುಡಿ ಕಾಣ್ತಾ ಇದೆ, ಇದೇ ಗುಡಿ ಕಾಣ್ತಾ ಇರೋದು. ಅಲ್ಲಿ ಈಗ ದರ್ಶನ ಮಾಡಿ ಬರ್ತಾ ಇದ್ದಾರೆ. ಇಲ್ಲೇ ಈಗ ನೋಡ್ತಾ ಇದ್ದಾರಲ್ಲ ಇದೇ ಗುಡಿ, ಅಲ್ಲಿ ಅಯ್ಯಪ್ಪ ಎಲ್ಲರಿಗೂ ದರ್ಶನ ನೋಡಿ. ಇದೇ ಅಯ್ಯಪ್ಪ ಸ್ವಾಮಿಯ ದರ್ಶನ, ಅಯ್ಯಪ್ಪ ಸ್ವಾಮಿ. ಅದಾದ ನಂತರ ನಾವು ಈಗ ಮಲ್ಕಾಪುರ ದೇವಿ ಟೆಂಪಲ್ಗೆ ಬಂದ್ವಿ. ಇದು ಕಂಪ್ಲೀಟ್ ನಾವು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿದ್ದು. ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯ.